ಎದಕ್ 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 ಎದಕ್ಕ
ಹೊರಗ್ ನಡಿ, ಬಾಳ್ ಕಿರಿಕಿರಿ ಆಗೈತಿ, ಮನಿ ಬಿಟ್ಟು ಹೋಗ್ಬಿಡು ನೀ.
ನಿನ್ ನಿನ್ಗೇನ್ ಮಾಡಿ ನಾ ಏನ್ ಮಾಡಿ ನಿನಗ?
ಯಾಕೆ ಕುತ್ತಿಗೆ ಚಿಕ್ಕ ಸಾಯ ಹೊಡಿಬೇಕಂತ ಮಾಡ್ಯಾನ?
ಸತ್ ಬಿಡ ನಡಿತೈತ್ ನನಗೇನ್, ಆರಾಮ್ ಇರ್ತೀನಿ ಯಾರನ್ನ ನೋಡ್ಕೊಂಡ್.
ಯಾರನ್ನಾರ ನೋಡ್ಕೊಂಡು
ಏನ್ ನಿನ್ನಿಂದ ಏನ್ ಸುಖ ಅದ ನಿನಗ?
ನಾನ್ ನಿಂದ ಏನೋ ಏನೋ ಸುಖಾನೇ ಕಂಡಿಲ್ಲ ಮದ್ವೆ.
ಏನು ಕಂಡಿಲ್ಲ ನಾನು. ಈ ಮನಿ ನೋಡ್ ಹೆಂಗ ಅದ, ತಗಡ ಮನ್ಯಾಗ ಇಟ್ಟಿ. ಅಲ್ಲಿ ಮುಂದ್ ನೋಡ್ ಮನಿ ನೋಡ್, ಅಂತ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾನವ.
ಅವಂದು ತಾಕತ್ತ ಬಾಳ ಐತಿ, ಅವ್ರ ತಾಕತ್ತ ನನ್ ತಾಕತ್ತ ಹೋಲಿಸ್ಬೇಡ. ಅವ್ರದ್ದು ಮೊದಲಿಂದ ನಾ ಮುತ್ಯಗಳ ಆಸ್ತಿ ಐತಿ, ನಾ ಸ್ವಂತ ದುಡಿತೀನಿ, ಯಾವ ಆಸ್ತಿ ಮ್ಯಾಗು ಬದುಕಿಲ್ಲ ಇನ್ನೂವರೆಗೂ.
ನೀ ತಾಕತ್ ಇರ್ಲಿಲ್ಲ ನನ್ಯಾ ಕಟ್ಕೊಂಡ್ ಇಂತ ದೊಡ್ಡ ಆಳನ.
ನಿನ್ನೆ ಯಾಕೆ ಕಟ್ಕೊಂಡ ನಮ್ಮ ಅಪ್ಪ ಮಾಡಿದ ಕರ್ಮ ಇದು.
ನೀ ನನ್ಗೇನ್ ಹೇಳಕೊಡ, ಸೀದಾ ಎತ್ತಿ ಒಗದ್ ಬಿಡ್ತೀನಿ ನೋಡ್ ನಿನಗ. ಸೀದಾ ನನ್ ಮನಿ ಕಟ್ಕೊಡು. ಈಗ ಹೇಳಾತೀನಿ, ನೀ ಒಳಗ್ ಬರಾಕ್ ಹೋಗ್ಬೇಡ ನೀನು.
ನೀನ ನೀನ ಮನಿ ಜಾಗ ಬಿಟ್ಟು ನನ್ ಮನಿ ಐತಿ, ನಾ ಬರ್ತೀನಿ.
ಯಾರ ಇದು ನಂದದ, ನಾ ನಾ ಕಟ್ಕೊಂಡ್ ಬಂದೀನಿ ನಿನ್ನ.
ಹರ್ಯಾಗ ಹೊತ್ಲೆ ಚಾಲು ಆತ್ ನೋಡಿ ಉತ್ತರದ ವಟ ವಟ ಒದ್ರಾಕ್ ಚಾಲು ಮಾಡ್ಬಿಡ್ತಾವ. ಗಂಡ ಹೆಂಡತಿ ತಾಳಿಲ್ಲ ಮೇಳಿಲ್ಲ. ಮನಿ ಮುಂದಿನ ಏನ್ ಇರ್ಬೇಕ, ಯಾಕಂದ್ರ ಹೋಗ್ಬೇಕ ನಾವ್ ವಟ ವಟ ಒದರ್ತಾವ ಬರ್ರಿ.
ಆ ಮುಂದಿನ ಮನಿ ಅಂಟಿ ನೋಡಕತ್ತಾಳ ಸುಮ್ ಬಿಟ್ಟಿ ನೀನು. ಇಲ್ಲಿ ಕಂಡ್ರ ನೀನು
ಅಕ್ಕಿ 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 ಏನ್ ಮಾಡ್ತಾ ನಿನ್? ನಾನ್ ನಿನ್ ಎತ್ತಿ ಒಗದ್ ಬಿಡ್ತೀನಿ ನೋಡ್ರಿ, ಹಿಂಗ ಒಗದ್ ಬಿಡ್ತೀನಿ ಮುಂದಿನ ಮನಿ ಆಂಟಿ ಮುಂದ.
ಹಂಗ ಹೋಗಿಬೇಡ, ಅಸಹ್ಯ ಆಗುತ್ತೆ, ನನ್ನ ಮರ್ಯಾದೆ ಹೋಗುತ್ತೆ.
ಎಲ್ಲಿ ಈ ಮನೆ ಮರ್ಯಾದೆ ಹೋಗುತ್ತಂದ್ರ ಮನಿ ಕಟ್ಟಬೇಕಾಗಿತ್ತು.
ಇಲ್ಲ, ಅವ್ರು ಸಂಕರದಾರ, ಅವ್ರದ್ದು ಆಸ್ತಿ ಬಾಳ ಐತಿ, ನಮ್ದು ಏನೂ ಇಲ್ಲ. ನಮ್ಮ ಅಪ್ಪೆಲ್ಲ ಅಳಗಾಲ್ ಮಾಡಿಟ್ಟು ಏನ್ ಅಡಿಸಿ ಮಗ.
ನಿಮ್ಮಪ್ಪ ಹಿಂದಿನ ಹಿಂದಿಂದ ಅಲ್ಲಿ ಹೋಗಿ ಮಾಡ್ ಬಂದಾನ, ಅಳಗಲ್ ಮಾಡ್ಯಾನ. ಅವ ನೋಡಲ್ಲಿ ಹೇಳ್ತಿ, ಅವ ಯಾವ್ಯಾವ್ದು ಇಟ್ಟಾನ
ಏನು
ಮನಿ, ಯಾರ್ ಮನಿ ಮಾಡ್ಯಾನ? ನಿನಗ ಒಂದ್ ಮನಿ ಮಾಡಕ್ ಆಗಲ್ಲ, ಅದು ತಗಡ್ದಾಗ ತಂದ್ ಇಟ್ಟಿ ಇಲ್ಲಿ.
ನಮ್ಮ ಎರಡದಾವಲ್ಲ, ಒಂದ್ ನಮ್ದು ಒಂದ್ ದನದ್ದು.
ನಿನಗ ದನಗ ಏನ್ ವ್ಯತ್ಯಾಸ ಅದ? ಅವಕಿನ ತಿನ್ನ ಹಾಕಿದ್ರ ಹಾಲ ಹಿಂಡು ಕೊಡ್ತಾವ್, ನೀ ಏನ್ ಮಾಡ್ತಿ?
ಬಾಬಾ, ನನಗ ಹಸುವಾಗ್ಯದ, ಊಟ ಕಾಯ್ಕೊಡ್.
ಏ ಏ ಊಟ ಗೀಟ ಏನೋ ಇಲ್ಲ, ಸೀದಾ ನಡಿ ನೀ ಹೊರಗ. ನೀ ಒಳಗ್ ಹೋಗ್ಬೇಡ, ನೀ ನೀ ನನ್ನ ಮನಿ ಒಳಗ್ ಹೋಗ್ಬೇಡ ಹೇಳತ್ತೀನಿ, ನಡಿ ಹೊರ ನಡಿ.
ನಂಗ ಹಸುವಾಗ್ಯದ, ಊಟ ಮಾಡಕ್
ಕೂಳಿಗೆ ಮಾಡ ಹಾಕಕ್ಕೆ ಇದೇನ ನಂದ್ ಇದು ಇಲ್ಲ, ಧರ್ಮ ಛತ್ರ ಇಲ್ಲ, ನಡಿ ಹೊರಗ್ ಹೋಗ.
ನೀನ ಮನಿ ಬಿಟ್ಟು ಹೋಗಿದ್ದು, ಮನೆ ನಂದೈತಿ.
ನಾ ಬಿಡಂಗಿಲ್ಲ, ನನ್ನ ಇದು ಬರಂಗಿಲ್ಲ ನೀ.
ಏನು
ಏನ್
ತಿಂಡಿನ ಬಾಳ ಆಗೈತಿ ನಿಂದ.
ತಿಂಡಿ ಇದ್ದಿದ್ಕನ ಇಟ್ಟ ಮಾತಾಡತ್ತೀನಿ,
ಈಗ ಹೆಂಗ ಜಾಗ ಬಿಡ್ತೀಯ ಇಲ್ಲ?
ಬಿಡಲ್ ನೋಡ್, ಏನ್ ಮಾಡ್ತಿ?
ಹ್ಮ್, ಬಿಡ್ಲಿಕ್ಕೆ ನಾನು ಸುಮ್ಮನೆ ಆಗಿದ್ಲೆ ಕುಂಡಿರ್ತೀನಿ ಎಲ್ಲ.
ಮತ್ ನಾಯಿನೇ ಅದಿ, ಮತ್ತೇನ್ ಮಾಡ್ತಿ?
ಏ ಇವ್ವ, ಇವಳ ಮನಿ ಮುಂದ್ ಬಂದ್ ಗಂಟ್ ಬಿದ್ದು ನೋಡ್. ತಿಂಡಿ ಹೆಂಡಿ ಯಾರಿಗಾರ ಕಲಿಸೋದ ಹೊರಗ್ ಬಂದ್ ಜಗಳ ಮಾಡ್ತಾವ ನೋಡ್, ಅದು ಒಳಗ್ ಸತ್ಯಕ ಮಾಡುದಿಲ್ಲ. ಇವ್ರು ತಿಂಡಿ ಪಂಡಿ ನಾವ್ ಕಲ್ಕೋದಾಗತ್ತಿಲ್ಲ ಮನ್ಯಾಗ, ನಮ್ ಬಾಳ ಸುದ್ದ ಐತಿ.
ಅಯ್ಯ ಆಕಿ ನೋಡಿ ಎಷ್ಟ್ ನಡ್ದತಿ. ಅಲ್ಲ ಮನೇಲಿ ಜಗಳ ಮಾಡಿನಕಿನ್ ಜೋಡಿ ಮತ್ತ ನನಗ ಹಾಸ್ ಹಾಸ್ ಬರ್ತಾಳ ನೋಡಕಿ.
ತಿಂಡಿ ಹಾಕಿದಲ್ಲ, ಮೊದಲಿನಿಂದ ತಿಂಡಿ ಬಾಳ ಆಗೈತಿ ಈಗಿಲ್ಲಿ.
ಯಾಕ ನನ್ ಮೇಲೆ ಯಾಕ? ಆಕಿ ಬಾಜು ಅಂದ್ರ ನಿನಗ್ಯಾಕ?
ನಾ ಹೆಣ್ಗಳನ್ನ ಓದಿನಿ, ಹೆಣ್ಮಕ್ಳ ಮ್ಯಾಗ ಬಾಳ ಜೀವ ಓದಿನಿ.
ಹೌದಪ್ಪ, ಹೆಣ್ಣುಕಳ ಬಾಳ ಅದ, ಮನಿ ಮುಂದಿಂದ ಎಲ್ಲಾ ನೋಡ್ಕೊಂಡ್ ಕುಂಡಿರ್ತೀನಿ ನಾನು.
ಹಾ,
ಹ್ಮ್ ಮತ್ತೆ ಎಲ್ಲೆಲ್ಲ ಇಟ್ಟಿ?
ಎಲ್ಲಿಲ್ಲ ನಾ ಅಂತವಲ್ಲ.
ಮತ್ತ ನಾಯಿಗೆ ತಕೊಂಡ್ರ ಕ್ಯಾಕೊಂಡ್ರ
ನಾ ಹಸು ಮಾಡೈತೆ, ಊಟ ಮಾಡ್ತೀವಿ, ಹೊಲಕ್ ಹೋಗ್ಬೇಕೀಗ.
ತಿಂದಿಯಲ್ಲ ಪುಟ್ರ ಪುಟ್ರ ಪುಟ್ರಿ ಅಣ್ಣ ರೇಷನ್ ಅಕ್ಕಿ ಪುಕ್ಕಟ ಬರ್ತಾವ ಮೂವತ್ ಕಿಲೋ ತಿಂದೆಲ್ಲ ಕುಂತಿರ್ತಿ.
ಮೂವತ್ತು ಯಾರು ಹೆಚ್ಚಿಗೆ ತಿಂದಾರ?
ಯಾರ ಮೂವತ್ ಕಿಲ್ದಾಗ ಇಪ್ಪತ್ತೈದ್ ಕಿಲೋ ನೀನ ತಿಂದಿರ್ತಿ.
ಯಾರು ಹೆಚ್ಚಿಗೆ ತಿಂದಾರ? ಏ ನೀನ್ ಅವನು ನೀ ಸೀದಾ ಮಾತಾಡ. ಮೂವತ್ ಕಿಲ್ದಾಗ ಹೆಚ್ಚಿಗೆ ತಿಂದ ನೀನ ಹಿಂಗಾಗಿ.
ನಾ ಅಕ್ಕಿ ತಿನ್ಲಾರ್ನ ಹಿಂಗಾಗಿನಿ, ನೀ ತಿಂದ್ ತಿಂದ್ ಹಿಂಗ ಅದಿಯಲ್ಲ.
ನನಗ್ ಗೊತ್ತಿದ್ ಗೋವಾನಂದ್ ಕೆಬರಿ ಇಟ್ಟಿರ್ತಿ, ಅದನ್ ತಿನ್ನು ಮಲಗ್ತಿಲ್ಲ ದಿನ. ಚಲೋ ಚಲೋ ನೀ ಬಡ್ದ ಹಿಂಗಾಗಿ.
ಅಲ್ಲ ದುಡ್ದ್ ಹಾಕ್ಬೇಕ. ಎರಡ್ ಸಾವಿರ ರೂಪಾಯಿ ಬಂದಿದ್ ಗೃಹಲಕ್ಷ್ಮಿ ರೊಕ್ಕ ಸುತ್ತಾಕ್ ಬಿಡಂಗಿಲ್ಲ, ಹಂಗ ತಗೊಂಡ್ ಇಟ್ಕೋತಿ. ಬಾ ಇಲ್ಲಿ ಮುಂದೆ.
ನನಗ ಅನ್ನಕತ್ತಾಳಿಕ್ಕಿ ತಿಂಡಿ ಪಂಡಿ ಅಂತೇಳಿ ಮನೆ ಐತಿ, ನಮ್ ಮನಿ ಬಗ್ಗೆ ಮಾತಾಡ್ಬೇಡ ಅಂತ ಹೇಳಿನ. ತಡಿ ಈಕಿನ ಮಾಡ್ತನ ಒಟ್ಟ. ಎಲ್ಲದ ಈ ಇವ ನೋಡಿ, ಟೈಮ್ ಹನ್ನೆರಡ್ ಆಗೈತಿ. ಮಗ್ಗಲ್ ಮನೆ ನಮ್ ಬಗ್ಗೆ ಮಾತಾಡತಾರ. ಇವ್ ಏನ ಬಿದ್ದಾನ ನೋಡಿ. ಯಾರ್ ಬಂದ್ ನಮ್ಮನ್ ಬಡ ಹೋದ್ರ ಕೇಳುದಿಲ್ಲ. ಇವ್ ಇವನ್ ಸಂಬಂಧ ಇವನ್ ಕಟ್ಕೊಂಡ್ ಸಾಕಾಗ್ ಹೋಗ್ಬಿಟ್ಟತ್ ನೋಡ್. ಮುಡ್ದಾರ ಅಂತಂದ್ ನಡ್ಮನ್ಯಾಗ ಇಟ್ರತ್.
ರೀ ಅಕ್ಕಿಂದು ಬಾಳ ತಿಂಡಾಗೈತಿ, ಬಾಳ್ ಮನ್ನಿ ಸುಮ್ ಬಿಟ್ಟಿನ. ಇವತ್ ಮಾತ್ರ ನಾ ಬಿಡಂಗಿಲ್ಲ ನೋಡ, ಆಕಿನ ಬಡ್ದ ಬಿಡ್ತೀನಿ ಹೇಳಾತಿನ.
ಪಾಪ ಅಕ್ಕಿ ಏನ್ ಮಾಡ ಹಂಗ ಹಂಗ ಜಗಳ ತಕೊಳಕಲ್ಲಕ್ಕೆ ಬಾಳ ಸಮಾಧಾನ ಅದ. ಹಂಗ ನೀನ ರಾಕ್ಷಸ ಗತ್ಲೆ ಮಾಡ್ತಿ.
ಕಿವಿ ಅದಾವ ಇಲ್ಲ ನಿನ್ ಕಿವಿ ಕೇಳಾತೈತಿಲ್ಲ ಏನ್ ಬೇಕತ್ತಾಳ ಅಂತಂದ್.
ಹಂಗ ಬೇಯಂಗಿಲ್ಲ ಆಕಿ. ಆಕಿ ಚಲೋ ನಮ್ ಚಲೋದಕ್ಕ ಹೇಳ್ತಾಳ. ನೀ ನಿನ್ ಕಿವಿ ಆ ಕಡೆ ಇದ್ರ ಆಕಿ ಏನು ಮಾಡಕ್ ಆಗಲ್ಲ.
ಹೌದು, ನಿನ್ ಕಿವಿ ಎಲ್ಲಾ ಅಕ್ಕಿನ ಬಲ್ಲೆ ಇರ್ತಾವ, ಅಕ್ಕಿ ಕೇಳಿದ ಒಟ್ಟ ಕೇಳಿಸ್ಕೊಳಂಗಿಲ್ಲ. ಇಲ್ಲಿ ನನ್ ಮುಂದ್ ಹಾರಾಡ್ತಾನ ನೋಡ, ಆಕಿನ ಮುಂದ ಹೋಗಿ ಹಾರಾಡ. ಆಕಿಗೆ ಯಾಕ್ ಚಲೋ ಚಲೋ ಅಂತಿ? ಮತ್ತೇನಾರ ಇಟ್ಕೊಂಡೆ ಏನ್ ಆಕಿನ?
ಏ ಇಲ್ಲ, ನಾ ನಾ ಅಂತ ಅಲ್ಲ.
ಮತ್ತ ರಾಖಿ ಕಟ್ಕೋಬೇಕ್ ನೀ ಈಗ ಹೇಳಾತಿನ ಆಕಿನ ಕಡೆ.
ನಾವು ನೀವು ಮತ್ತೆ ಜಗಳ ಆಡಕತ್ತಾವ ಇವು. ಒಂದ್ ಹಬ್ಬ ಅನ್ನಂಗಿಲ್ಲ, ಹುಣಿವ್ ಅನ್ನಂಗಿಲ್ಲ, ಅಮಾಸೆ ಅನ್ನಂಗಿಲ್ಲ, ಬರೇ ಜಗಳ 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 ಜಗಳ. ನೋಡ್ ಭಗವಂತ ಇವ್ರನ್ನ ಚಲೋ ಕೂಡಿಸ್ದ ಹೋಗ, ಎರಡೂ ವಿರುದ್ಧ ಕೂಡಿಸ್ಬಿಟ್ಟಾನ. ಅವ್ ಎತ್ತರ ಇದ್ದಕ್ಕಿಗೆ ಗಿಡ್ಡ ಹೆಣ್ತಿ, ಗಿಡ್ಡ ಇದ್ದ ಅವ್ ಎತ್ತರ ಹೆಣ್ತಿ. ಅವ ಭಗವಂತ ಭಗವಂತನ ಆಟ ಬಲ್ಲವ್ರು ಯಾರು?
ಜಗಳ ಯಾಕೆ ಜಗಳ ತೆಗಿತಿ ಅಂತ ಕೂಡ ಆಜು ಬಾಜು ಇದ್ದ ಹಂಗ ಜಗಳ ತೆಗಿಬಾರ್ದು.
ನನಗ ಆಗಂಗಿಲ್ಲ, ನಿನ್ ಜೋಡಿ ಕುಂತ ಆಕಿನ್ ಮಾಡ್ತೀನಿ. ಏ ಬಾ ಗಿಡ್ಡವ ಬಾ ಇಲ್ಲಿ.
ಇದು ಹೆಂಗ್ ಬಿದ್ದತ್?
ಏ ಹಚ್ಚ ಹಚ್
ಏಯ್
ಹಚ್. ಏನ್ ನಾಯಿ ಒಮ್ಮರ?
ನಾ ಅಲ್ಲ, ನನಗ ನಾ ಎಂದೆ ನೀನು?
ಏಯ್ ಕೈಯ ಕಾಲ ಇಲ್ಲ ನಿನಗೆ ಎಬ್ಸಾಕ.
ಏ ನಿನ್ನ ಹಾಂಟೆ ನಿನ್ನ ಬರ್ಬಾರ್ದ್ ಬರ್ಲಿ. ಅಲ್ಲಿ ಮಗ್ಲ ಮಯಕ್ಕಿ ಬಂದ ಜಗಳ ತೆಗಿಯಾತ, ನೀ ಏನ್ ಮಕ್ಕೊಂದಿ?
ನೀನ್ ಯಾಕೆ ಅಕ್ಕಿ ಕೂಡ ಜಗಳಕ್ ಬಿದ್ದಿ?
ನಾ ಏನ್ ಜಗಳ ತೆಗಿಲಿ? ಕಸ ಹೊಡ್ಯಾತನ.
ಸುಮ್ ಮಲ್ಕೊಂಡಿನ ರಾತ್ರಿ ಬಂದಿನ್ನು ಏನ್ ಕಿರಿಕಿರಿ ನಿನ್ನ ಕೂಡ್ಲೇನ್ ಕಿವಿಗಡ್ಯಾಗೊಂದು
ಈಗ ಹೇಳ್ತ ನಿನ್ನ ನಾ ಕೊಡ್ಲೆ?
ಅದ ನಿಂತ್ಕಂಡ ಸುಮ್ಮನೆ ನಾನು ಕಿರಿಕಿರಿ ಮಾಡ್ಬೇಡ. ಹೋಲ್ ಬಿಡು, ಅವ್ರು ಅವ್ರು ಏನೇ ಕಣಲಕ್ಕ.
ಅಲ್ಲಿ ಜಗಳಕ್ ಬರಾಕತ್ತಾಳ ಆಕಿ.
ನಾ ಏನ್ ಮಾಡ್ಲಿ ಅಕ್ಕಿ ಜಗಳಕ್ ಬಂದ್ರ?
ನಾ ಏನೋ ಅಂದಿಲ್ಲ ಮಾರಾಯ ಆಕಿಗೆ.
ಇನ್ನು ಒಂದ್ ಕಿವಿ ಗಡ್ಡಿ ಕೊಟ್ಟಂದ್ರ ತಿರುಗಿ ಬೀಳ್ತೀಗ. ಇರಾಕಿಟ್ಟದಿ ಸುಮ್ಮನೆ ಓಣ್ಯಾ ಜಗಳ ಮಾಡ್ತಲ್ಲೋ ಎಲ್ಲಾರು ಕೂಡ.
ನೋಡ, ನೀ ನನ್ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ.
ಈಗ ನಾನು ಸುಮ್ಮನೆ ನಿಂತು ಬಂದೈತಿ, ಹೋಗು. ಆಕಿ ಜಗಳ ತೆಗ್ದಾಳ ನೀವು ಕೂಡ ಬರಂಗಿಲ್ಲ.
ನೀ ಈಗ ಹೇಳ್ತೆ ಏನ್ ತವ್ರ ಮನೆಗ್ ಹೋಗ್ಲ?
ಎಲ್ಲಿ ಹೋಗಿ
ತವ್ರ ಮನಿಗೆ.
ಹೇಳೋದು ಕೇಳು, ಹೊಳ್ಳಿ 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 ಬರೇ ತವ್ರ ಮನಿ ತವ್ರ ಮನಿ ಹೆಸರು ಏನ್ ಇಟ್ಟಿಲಿ?
ಆಕಿ ಬರತಾಳ ನೋಡಿ, ಏನ್ ಕೇಳಕಿದ?
ಜಗಳ ನಾ ತೆಗ್ದಿನ ನೀ ತೆಗ್ದಿ?
ಏ ನೀ ಯಾರ ತೆಗಿ ನಾ ಯಾರ ತೆಗಿಲಿ, ಬರ್ತಾ ತಡಿ ಆಕಿ ಕೇಳತ್ತ ಆಕಿನ ಯಾರ್ ತೆಗ್ದಾರ.
ಯಾರಿಗ್ ಜಗಳ ತೆಗಿತಾರದ ಆಕಿ ಹಾಕಿ ರೂಪ್ತಾಳ ಹೋಗು. ಸರಿ, ನಮ್ಮ ನಮ್ಮ ಮಕ್ಕೋಬೇಕು ಸುಮ್ಮನೆ ನಿಂತ್ಕಣ.
ನೀ ಮಕ್ಕೊಂದಿ ಕಸ್ಬರ್ಗಿ ತಗೊಂಡ ಎಕ್ಕಸ್ನ.
ಆಯ್ತಾಯ್ತು, ಕರಿ ಕರಿ, ನಾ ನಾ ಹೇಳ್ ಹಿಂಗೆಲ್ಲ ಹೆಣ್ಮಕ್ಳು ಕೂಡ ಜಗಳ ತೆಗಿಬೇಡ, ಓಣ್ಯಾಗ ಸರಿ ಇರ್ಬಾರ್ದು.
ನಾ ಯಾಕ ಕರಿಲಿ ಅಕ್ಕಿನ? ಬೇಕಾರ ಬರ್ತಾಳ ಆಕಿ.
ನೀನ್ ಏನಾರ ಅಂದಿರ್ಬೇಕು ಇಲ್ಲಿ ನಿಂತ ಯಾಸಿದ ಗಿಡಿ.
ನಾ ಏನು ಅಂದಿಲ್ಲ, ಅವ್ರ ರೀ ಬಾಕಲ್ದಾಗ ನಿಂತ ತಿಂಡಿ ಹೆಂಡಿ ಅಂತ ಮಾತಾಡ್ತಾರ.
ಅವ್ರ ಬಾಯಿಲಿ ಅವ್ರು ಏನಾರ ಯಾಕೆ ಮಾತಾಡಲ್ಲ? ನಿನಗ್ ಒಂದ್ ಏನೋ ಏನ್ ಮಾಡ್ಬೇಕಾಗಿತ್ತದು?
ಅದು ಮಾತಾಡ್ದಂಡ್ರಿ ನಮ್ ಮುಂದ್ ನಮ್ ಮುಂದ್ ಎದಕ್ ಮಾತಾಡ್ದು?
ಏ ಅವ್ರ ಮನ್ಯಾಗ ಅವ್ರ ಏನ್ ಯಾಕೆ ಮಾಡಲ್ಲಕ್ಕ? ನಿನ್ ಮನ್ಯಾಗ ಸುಮ್ ಕಸ ಮುಸುಕಿ ಮಾಡ್ಕೊಂಡ್ ಸುಮ್ ಇರ್ಬೇಕಿಲ್ಲ, ಅವ್ರ ಬಾಯಿಗೆ ಅದಕ್ಕೆ ಹತ್ತಿ ಮೊದ್ಲು ಬಿಟ್ಟಾಳ ನಿನಗ ಸಿಕ್ಳ ಕೂತಾಳ ನಿನಗ ನಾ ಏನು ಅನ್ನಂಗಿಲ್ಲ.
ನಿನ್ನ ಹಿಡ್ಕೊಡ್ತನ ಮತ್ತ ಆಕಿ ಬಡ್ಯಾಕ್ ಬಂದ್ರ ಮತ್ತ ಈಗ ಹೇಳ್ತನ.
ಆಕಿ ಮತ್ತ ಆಮೇಲೆ ನಮಗ ಬಜೆಟ್ ಬರ್ತೈತಿ, ತಾಕತ್ ಹೆಚ್ಚದ ಹೋಗಿ ಕಂಪ್ಲೇಂಟ್ ಕೇಸ ಮಾಡ್ತಾಳ, ಅರ್ಥ ಮಾಡ್ಕೋ. ಹೋಲ್ ಬಿಡುವ ನೀನ, ನಾ ಮಕ್ಕೋತಿ ಸರಿ.
ನೀ ಮಕ್ಕೋಬೇಡ, ಬರತಾಳ ಆಕಿ, ಮಕ್ಕೋಬೇಡ ಹೇಳ್.
ಏ ಗಿಡ್ಡಿ ಗಿಡ್ಡವ ಬಾ ಇಲ್ಲಿ,
ಬಂದ ಮಗ ಹೋಗಿ ಮಾತಾಡೋ ನೀನೆ.
ನಡಿ
ಬೆಂಕಿ ಹಚ್ಚ ಮನ್ಯಾಗ ಕೂತ್ ಬಿಡ್ತೀನಿ ತಣ್ಣಗ.
ನೀ ಹಚ್ಚ ಕೂತ್ ಏನಲ್ಲಿ ಈಗ
ಬಾ, ಬೇಕಾರ ಮ್ಯಾಗ ಬಾ.
ಬಾಯಿಲ್ ಕೆಳಗ ತಿಂಡಿದ್ರ.
ಏನಾತ್ರಿ ಯಾಕವ್ರ?
ತಿಂಡಿ ಅಂತ ನೋಡಕಿ ನನಗ.
ಏ ಆತ್ ಬಿಡೋಲೆ, ನಿನಗೇನೈತಿ?
ಏ ನಿನ್ನ ಗಡ್ಸಾಗಿ ಎದಕ್ ಉಪಯೋಗ ಅದೀಯೋ ನೀನ?
ಹೋಗ್ ಹೋಗ್ ನೀನ ಹೋಗ್,
ಏ ಲಡಿ ಲಡಿ ನಡಿ.
ಏ ಅಲ್ಲೇನ್ ಕುಚು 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 ನಡ್ಸಾತಿಲ್, ಬಾಯ್ ಹೊರಗ್ ಮೊದಲ.
ಬಗೆಹರ್ಸು ಹೋಗು.
ಏನ್ ಗಿಡ್ಡಿ ಪಾಟಿ ಅಂತಿ ನೀನ? ನಿನ್ ಗಂಡ ಎಷ್ಟ್ ಉದ್ದದಾನ?
ಹೋಲ್ ಬಿಡೋ ಕಡಿ.
ಏ ನನ್ ಗಂಡ ಹೆಂಗಾರ ಇಲ್ಲ, ನಾ ಉದ್ದದಿನಿಲ್ಲ.
ಮತ್ ನಾನು ಗಿಡ್ಡ ಅದು ನನ್ ಗಂಡ ಉದ್ದದಾನಿಲ್ಲ.
ಇಲ್ಲಿ ನಿಂತ್ರ ಬರಬರಿ ಆಗಲ್ಲ ಬಂದವ್ರು.
ಎತ್ತ ನಿನ್ನ ಎತ್ತ, ನಾನು ಎತ್ತ ನಿಂದ್ರಸಲ್ಲಿ ಬಂದ್ಲಕ್ಕಿ ಎತ್ತ.
ಏನೆತ್ಲಿ? ಏ ನೀನ ನಿನ್ನ ತಿರ್ತಿರೋ ನೀನ?
ಏನವ ನಿಂದ?
ಹ ಸರಿ ಸರಿ ಕಡೆ.
ಏ ನನ್ ಗಂಡಗೆ ಎದಕ್ ನುಗ್ಗಿಸ್ತೀನಿ ನೀನ?
ಏ ಸರಿ ನೀನ,
ಅಣ್ಣ ನಿನ್ ಜೊತೆ ಜಗಳ ಮಾಡ್ಬೇಕು ನೋಡಿ, ಈಗ ಹೇಳತ್ತೀನಿ. ಅಣ್ಣ ಸರಿ.
ನಾ ಮಾತಾಡತ್ತಿದ್ದೆ. ಏ ನೀನ್ ಹೆಂಡತಿ ಹೇಳ್ತಿಲ್ವೋ?
ಏ ಹೇಳ್ತಿರಿಲ್ರಿ ಅಕ್ಕಿಗೆ?
ಆ
ನಾ ಈ ಆಟದಾಗ ಇಲ್ಲ.
ನೀ ಆಡ್ದಾಗಿಲ್ಲ ಅಂದ್ರೆ ಎದಕ್ ಬಂದಿ? ನಡಿ ಹೋಗ, ನಡಿ ನಡಿ.
ಅಲ್ಲ ನೀನ್
ಏ ಯವ್ವ,
ಏ ಏನ್ ನಿಂದ
ಅಲ್ಲ ಓಣ್ಯಾಗ ಅದನ್ನ ಮಾಡ್ತೀರ?
ಗಂಡಗ ಹಂಗ್ಯಾಕ್ ಮಾಡ್ತೀಯ ಯವ್ವ?
ಏನ್ ಏನ್ ನೀ ಮತ್ತೆ ಎದಕ್ ನನ್ ಬಗ್ಗೆ ಮಾತಾಡ್ತಿ?
ಎಲ್ಲಿ ಹೆಚ್ಚು ಮಾತ್
ಏ ನೀ ಸುಮ್ಮ ಕುಂದ್ರ, ನಾ ಎಲ್ಲ ಬಗೆಹರ್ಸಾತೀನಿ. ಇಲ್ಲ
ಈ ಏನ್ ಬಗೆ ಹರಿಸ್ತೀನಿ ನೀನ?
ಸುಮ್ ಕುಂದ್ರ, ನೀನ ಮಾಡಿದ್ದು ಬೆಂಕಿ ಹಚ್ಚಿದ್ದು.
ಹಾ ಬಗೆ ಹರ್ಸ.
ನೀ ಮನ್ಯಾಗ ಚಂದಾಗಿ ಇಟ್ಕೊಂಡಿದ್ರ ಅಕ್ಕಿ ಯಾಕೆ ಸುದ್ದ ನಾಲಿಗೆ ಬಿಡ್ತಿದ್ಲ.
ನಿನ್ನ ಹೆಂಡತಿ ಹೇಳ್ತಿಲ್ಪ, ಸುಮ್ನೆ ಇಲ್ಲಿ ನೋಡತ್ತಾರ ನಮ್ ನಮ್ಮ ಮನೆ ತರ್ಬೇಕು.
ನಾ ಏನು ಹೇಳುದಿಲ್ಲ. ಆಕಿ ಕೆಟ್ಟ ಜಗಳ ಗಂಟೆ ಅವ್ನು ಗೊತ್ತಿತ್ತು ಸುಮ್ಮನೆ
ನಿಮ್ ಮನ್ಯಾಗ ಇಟ್ಕೋರೋ ಮರ ಜಗಳ ಗಂಟಿ, ನಮ್ಮ ನಮ್ಮ ಮನಿಗೆ ಎದಕ್ಕ ಎದಕ್ಕದ ನಮ್ಮ ಮನೆಗೆ?
ಅಣ್ಣ ಹೇಳಾತೀನಿ ಸುಮ್ಮಿರು, ನಾಯ್ಕಿನ ಜೋಡಿ ಜಗಳ ಮಾಡ್ಬೇಕಂತ.
ಏ ನೀನ್ ನೀ ನಡಿ ಒಳಗ್ ನಡಿ, ಒಳಗ್ ನಡಿ.
ನಾ ಏನು ಅಂದಿಲ್ರಿ ಅಕ್ಕಿಗೆ.
ಏನ್ ಏನ್ ನನ್ನ ನಾ ಹೈಟ್ ಆಗ್ಬೇಕಂತ ನನ್ನ ಅಷ್ಟ್ ನಿಂತಿ ನೀ ಏನ್ ಏನ್ ನಿಂದು ಏನ್ ಏನ್ ನಿಂದು ನಿಂದ ಏನ್
ಏ
ನನ್ನ ಹೊಡ್ತೀರ
ಹೇಳುವ
ಈಗ ಹೇಳ್ತೀನಿ, ನನ್ನ ಬಗ್ಗೆ ಏನಾರು ಮಾತಾಡ್ದೆ ಅಂತ ತಿಳ್ಕೊ,
ನೀನು?
ನಿನ್ನ ಹೇಳದ್ನಿ ಹೇಳಿದ್ನಿ ಮರ.
ನಿನ್ನ ಬಿಡಂಗಿಲ್ಲ.
ನೋಡ್ರಿ ಆಕಿ ನಂಗ್ ಹೊಡ್ದಾಡ್ರಿ.
ಏ ಅಣ್ಣ ಸರಿ, ಏನ್ ನಿನ್ ನಡ್ಬರ್ಕ
ಕಾಕಿ ಹೊಡೆದ್ ಸಿಟ್ಟಾಗಬೇಡ್ರಿ ನೀವು ಬಾಳ.
ಏನಪ್ಪ ನೀ ಯಾಕಲ್ಲಿ ನೀ ಬಾಯಿಲೆ. ಏ ನಿನ್ ಗಂಡ ತಗೊಂಡ್ ಹೋಗು.
ನಿನ್ ನಿನ್ಗೆ ಯಾರು ಹೋಗಂದಾರ ಅಲ್ಲಿ? ನಿನ್ಗೆ ಯಾರು ಹೋಗಂದಾರ?
ಪಾಪ ಹೊಡೆದಿದ್ದು ಸಮಾಧಾನ ಮಾಡತ್ತೀನಿ.
ರೀ,
ಜಗಳ ಮಾಡ್ತೀನಿ.
ಬಡಿ ಬಡಕಿ.
ಏ ಸುಮ್ಮಿರಿ ನೀವು, ಈಗ ಹೇಳತ್ತೀನ.
ಏನ್ರಿ ಮಾಡ್ತಿ? ಅಲ್ಲಿ ಹೊಡ್ಯಾಕ್ ಹೊಡ್ದ ಎಲ್ಲ ಜಗಳ ಹಚ್ಚಕ್ ಹಚ್ಚಿ ಮತ್ತೆ ಹೊಳಿ.
ಗಪ್ಪ
ಹೋಗಪ್ಪ ಹಲೋ ರಮು,
ಏ
ಆಕಿ ಹಂಗ ಗಪ್ಪ.
ಹೋಗು
ಅಲ್ಲಿ ಯಾಕೆ ಹೋತಿ? ಆ ಬಾಡ್ಕೋ ಬಾಡ್ಯಾನ್ ಬಾಡ್ಕೋ, ಇಲ್ಲಿ ಬಾ, ಇಲ್ಲಿ ನನಗ್ ರಂಬಸ್, ಆಕಿಗೆ ಯಾಕೆ ಅನ್ಸಕ್ ಹೊಂಟಿ?
ಹೋಗು. ಏಯ್ ನೀ ಯಾಕೆ ಕಡೆ ಹೊಂಟಿ? ಬಾಯ್ ಕಡೆ
ನೀ ಆಟ ಯಾಕ್ನ ಬಡದು ಬಡದು ಮಾಡಕ್ ಹೋಗ್ಬೇಡ.
ಏ ಏನ್ ನಾ ಬಡ್ದ ಮಾಡ್ತೀನಿ ನೋಡು, ನಾ ಬಡ್ದ ಮಾಡ್ತೀನಿ ನೋಡಿ.
ಹೇಳು, ಹೇಳಿ ಕರ್ಕೊಂಡ್ ಹೋಗು.
ಏನ್ ಈಗ ನಿಂದ್ರ ಇರು, ಹೇಳಲ್ಲ.
ಏ ಏನ್ ಮಾಡ್ತೀನಿ ನೀನ? ಏ ಹೇಳ, ನೀನ್ ಹೆಂಡತಿ ಮಾತು ಹೇಳತ್ತೀನಿ ನಾನು.
ನಾ ಈಗ ಹೇಳ ಆತೀನಿ, ನಿನ್ ಹೈಟಿಗೆ ಬಂದಿನಿ ಈಗ. ಈಗ ಹೇಳ ಆತಿನ, ಏನಾರ ಮಾಡಿದ.
ಅಕ್ಕವ್ರ ನೀವು ಹೈಟ್ ಗೀಟ ಮಾತಾಡ್ಬೇಡ್ರಿ.
ಓ ಯಾಕ್ರಿ?
ಅಲ್ಲಿ ಅಲ್ಲೇನ್ ಹೈಟ್ ಐತ್ರಿ ಎಲ್ಲಿ?
ಎಲ್ರಿ ಅಣ್ಣ ಇಷ್ಟಪಟ್ ಲವ್ ಮಾಡಿ ಮದ್ವೆ ಆಗಿನ್ರಿ ಅವ್ರು.
ಮತ್ ನಾವೇನ್ ಮಾಡ್ಯಾವ್ರಿ?
ನಾವ್ ಕಷ್ಟಪಟ್ಟಾಗಿ ಅಣ್ಣ.
ಅಲ್ಲ ಅಣ್ಣ, ಈಕಿ ಈಕಿ ಏಟ್ ಮಾತಾಡ್ತಾವ ಗೊತ್ತಿಲ್ಲ, ನನ್ ಮನಿ ಸಂಸಾರ.
ಈಕಿ ಈಕಿ ಅನ್ಬೇಡ್ರಿ, ನೆರಿ ಉರಿ ಎದಿರಲ್ಲ, ಚಂದಾಗಿ ನ್ಯಾಯ ರೀತಿಯಿಂದ ಮಾತಾಡ್ರಿ.
ಅಲ್ಲಿ ನಿನ್ ಹೆಂಡತಿಗ್ ಹೇಳ, ನನಗೇನ್ ಹೇಳ್ತಿ?
ಏ ನಿನ್ ಹೆಂಡತಿಗೆ
ಏ ನಿನ್ ಗಂಡ ಸುದ್ದಿತ್ತಂದ್ರ ಹೇಳ್ತೀನಿ
ಯಾರ ನನ್ ಗಂಡ ಎಲ್ಲ ಚಲೋ.
ಹೇಳ.
ಏ ನೀ ಅಕ್ಕಿನ ಜೋಡಿ ಏನ್ ಮಾತಾಡತ್ತೀರಿ ನೀವು? ಅಕ್ಕಿನ ಜೋಡಿ ಏನ್ ಮಾತಾಡತ್ತೀರಿ?
ಇಲ್ಲ, ಜಗಳ ತೆಗಿಬೇಡ್ರಿ. ಆಕಿ ನಾಯಿ ಅದಾಳ ಅಂತ ಹೇಳಾಕತ್ತೀನಿ.
ಹಾ ಆ ನನ್ಗ ನಾಯಿ ಅಂತಿ, ನನ್ಗ ನಾಯಿ ಅಂತಿ, ನನ್ಗ ನಾಯಿ ಅಂತಿ.
ಇಲ್ಲ ಇಲ್ಲ
ಈಗ ಹೇಳಾತೀನಿ ಕೇಳ, ಇನ್ನೊಮ್ಮೆ ನನ್ನ ಮನಿ ಸಂಸಾರಕ್ಕೆ ಏನಾರ ಬಂದಿ ನಿನ್ನ ಬಿಡಂಗಿಲ್ಲ, ಮತ್ತೆ ಯಾರು ಕಣ್ಣು ಕಿತ್ತು ಬಿಡ್ತೀನಿ ಹಂಗ.
ಹೇಳ್ತೀನಿ ನಿನಗ, ಸುಮ್ಮರ ಸುಮ್ಮರ ಅಂತೇಳಿ. ಈಗೇನವ್ರಿ ಸುಮ್ನೆ ನೆರಿ ಉರಿ ಚಲೋ ಇರ್ತಿರೋ ಹೆಂಗ?
ಏನ್ರಿ ನಿನ್ ಹೆಂಡತಿಗೆ ಹೇಳು ಮೊದಲು.
ಏ ನಡಿಯ, ಏ ನಡಿ, ಕಂಪ್ಲೇಂಟ್ ಕೊಡು ನಡಿ ಅವ್ರ ಮ್ಯಾಗ ನಡಿ, ಬಾ
ಏ ನಡಿ.
ಯಾಕಣ
ಬಾ ಬಾ ನಡಿ ನೀ. ನಮ್ಮ ಮನೆತನ ಬಂದರ್ತ ಹೊಡೆ ನಡಿಯ ನಡಿ
ಏ ಬೇಡ
ಯಾಕಣ ಕಂಪ್ಲೇಂಟ್ ಕೊಡ್ತಿ?
ನಡಿ, ನೀ ಮುಂದ್ ನಡಿ.
ಬೇಡ.
ಕಂಪ್ಲೇಂಟ್ ಕೊಡ್ತಿ?
ಹಾ ಕಂಪ್ಲೇಂಟ್ ಕೊಡ್ತೇವೆ ನೋಡ್ರಿ.
ಹಾ ನಡಿ ನಡಿ, ಕಂಪ್ಲೇಂಟ್ ಕೊಡು, ನಾ ಹೇಳ್ತೀನಿ ನೀನ್ ಹೇಳ್.
ಏ ಬಾರ, ಏ ಬಾರ, ಏ ನೀ ಬಾ, ಏ ಏ ಬಾರ,
ಏ
ಏ ಯಾವ್ದಕ್ ಏ
ಏ ನೀ ಯಾಕೋ, ಏ ಬಾರ ಬಾ ಬಾ.
ನೀ ಯಾಕೆ ಒಳಗ್ ಹೊಂಟಿ? ಒಳಗ್ ನೀ ಯಾಕೆ ಹೊಂಟಿ? ಸಮಾಧಾನ ಹಾಕಿನ ಗಂಡ ಅದನಿಲ್
ಸಮಾಧಾನ ಮಾಡ.
ನಡಿ ನಡಿ ಕಂಪ್ಲೇಂಟ್ ಬಾ ನಡಿ.
ಮಾಡಾಕ. ನಡಿ ಕಂಪ್ಲೇಂಟ್ ಕೊಡು ನಡಿ. ನಾ ಅವ್ರು ನನ್ ಮೇಲೆ
ಅವ್ರು ಇಲ್ಲಿ ಎಲ್ಲಿ ಕೇಳಂಗಿಲ್ಲ, ಬ್ಯಾಡ ಅಂದ್ರ ವರ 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 ನಿನ್ನ ಕುತ್ತಿಗೆ ಹೆಚ್ಚಿಗೆ ಒಂದಂಗ ತಾಪಕ್ಕೈತಿ ನಿನಗ ನೋಡಿದ್ರಿ ನಿನಗ ಏನ್ ಹೇಳೋದೈತಿ ಏನ್ ಅಲ್ಲ.
ನೀನ್ ಹಂಗ ಏನು ಅನ್ನಕ್ ಹೋಗ್ಬೇಡ, ಮೊದ್ಲ ಹೇಳತ್ತೀನಿ ನಾನು.
ಏ ನಡಿ.
ವರ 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 ಏನ್ ಒದರ್ತೇವ ನೀನ?
ನೀ ಯಾಕ್ ನನಗ್ ಲುಗಸ್ತಿ?
ಏ ನಾ ಎದಕ್ ದುಗ್ಸ್ಲ ನಿನಗ?
ನೋಡ್ ಮಾತ್ ಹೇಳ್ತೀನಿ ನಾನು.
ಏಯ್ ಹೇಳಾಕತ್ತೀನಿ ನಡಿ ಅಲ್ಲಿ.
ಯಾ ಹೇಳಾತಿ ನಾನು ನಿನಗ ಆಗ ಹೊಡ್ತೀನಿ ನಿನ್ನ ಎತ್ತ
ಅಕ್ಕವ್ರ
ಏ ನಡ್ರಿ, ಈಕಿದ್ ಬಾಳ
ಒದಿತೀನ.
ನೀವು ಸುಮ್ನೆ ನನ್ನ ಹೆಂಡತಿಗೆ ಆ ಕಡೆ ಈ ಕಡೆ ಕೈ ಹಚ್ಚಕ್ ಹೋಗ್ಬೇಡ್ರಿ.
ಆಗೈತಿ, ಬರ್ರಿ ನೀವು.
ಅಲ್ಲಿ ಏನ್ ಟೇಷನ್ ಬಗೆಹರಿಸ್ತಾರ ಬಗೆಹರಿಸ್ಕೊಂಡ್ ಬರ್ರಿ.
ಏ ಹಂಗ ಅದಾಳ್ರಿ ಆಕಿ, ತಲಿ
ಅಲ್ರಿ ಅಣ್ಣಾರ, ನೀವ್ ನೋಡಿದ್ರೆ ಹೆಂಗ್ ಮಾಡಾತ್ರಿ?
ಆಗ ನಿನ್ನ ಕೊಡಬಾರ್ದು ಕೊಟ್ಟನಂದ್ರ ಮತ್ತ ಕಿವಿ ಗಡ್ಡಿ ಸಡಲ್ ಅಂತ
ಕೆಡ್ಸೋಬೇಡ್ರಿ ಆಕಿ ಬಗ್ಗೆ.
ಬೇಡ ಇಲ್ ಬಾ ಇಲ್ಲಿ. ನಿಂದ ಎಟ್ಟಾಗೈತಿ, ನಿಂದ ಎಟ್ಟಾಗೈತಿ ಈಗ ಹೇಳ.
ಅಲ್ಲ. ನಿನ್ನ ಗಂಡ ಹೋಗಿ ನೋಡು.
ಬಾ ತಲಿ ಕೆಡ್ಸೋಬೇಡ್ರಿ ಆಕಿ.
ಹಾ ಏ ಇಲ್ ಬಾ, ನೀ ಯಾವ ಆಕಿನ ಹಿಂದೆ ಯಾಕೆ ಹೊಂಟಿ? ಹಾ
ರಂಸಾಕತ್ತೀನಿ ಪಾಪ.
ಏ ಏನ್ ರಮಸ್ತೋ ರಮಸಲ್ಲಿ ಅಲ್ಲಿ ನೋಡ.
ಆಕಿನ ಗಂಡ ಅದನ್ನ ರಂಸಾಕ್ ಇಬ್ರಿಬ್ರು ರಂಬಸ್ತೀರೇನ? ನೋಡಿ ಇಬ್ರಿಬ್ರನ್ನ ಇಟ್ಕೋತೀಯ ಹಂಗ?
ಏ ನಡಿ ಬಾ, ಏ ಹೊರ ನೀನ
ಏ ನೀ ಏನ್ ಮಾತಾಡ್ತಿ? ಮೊದಲ್ ನಿನ್ ಗಂಡ ಬುದ್ಧಿ ಹೇಳ.
ಯಾರ ಮೊದಲ್ ನಿನ್ ಗಂಡನ ಮೇಲೆ ನೀ ಚಂದಿರ
ಬಾ ಬಾ.
ಏ ನೀ ದೇವ್ದಾರ್ ಬೇಡ ಮಾತ್ ಹೇಳತ್ತೀನಿ ನಾನು.
ಓ ನೀವು ಹೋರಿ, ನೀವು ಮುಂದ್ ಹೋರಿ. ನಾವು ನೀ ಸುಮ್ಮನೆ ವರ ವರ ಒದ್ರಾಡಕ್ ಹೋಗ್ಬೇಡ, ನಾ ಹೆಂಗ್ ಹೇಳಾಕತ್ತೀನಿ ನಿನಗ.
ಹೇಳಾತೀನಿ. ನನ್ ಗಂಡನ ಎಲ್ಲಾರ ಇಟ್ಕೊಂಡಿದ್ ಗೊತ್ತಾಯ್ತು, ನೀನ್ ಅವತ್ತೇ ಸಾಯ್ಬಿಡ್ತೀನಿ ನಾ.
ಏ ಏನ್ ಇಟ್ಟೋತಾರ ನೀನ? ದೇವ್ದು ಪಾವ್ದು ಮಾಡಿದಿ, ನಿನ್ ಗಂಡನ ಹಾರಿಸ್ಕೊಂಡ್ ಹಾಕಿನ ಮತ್ತ್ ಹೇಳತ್ತೀನಿ.
ಹಾ ಕೇಳಿದಾನೆ ಕೇಳಿದಿ
ಏಯ್ ನಿನ್ನ ಬಾಯಾಗ ಮೊಳಕಲ್ ಹೊಡೆದ್ರ ಕೊಲ್ಲೆ ನಿನಗ ಹೇಳಾಕತ್ತೀನಿ ಅಲ್ಲೇನ?
ಹಂಗ ಗಪ್ಪನ್ ಬಿಡ್ರಿ ಆಕಿಗೆ, ಸುಮ್ಮ ಮಕ್ಕಳಕ್ಕಿ ಬರ್ರಿ.
ಒಂದ್ಸಾರಿ ಹೇಳಿದ್ರಿ ನಿನಗ ಸುಮ್ಮನೆ ವರ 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 ಒದರ್ತಲ್ಲ ನೀನ್ ಏನ್ ಮೂಲ್ ಮಾಡ್ತಂದ ನಿಮ್ಮ ಅಪ್ಪ ತಂದ್ ಕಟ್ಟಿದ
ಬನ್ನಿ, ನಿನ್ನ ಬಗ್ಗೆ ಅನ್ನಕತ್ತಾಳ.
ನೀ ಮತ್ ಒದ್ರಾಡ್ದಂದ್ರ ಬರುದಿಲ್ಲ ನಾ ಮತ್ ಹೇಳತ್ತೀನಿ.
ನನ್ಗ. ಬರ್ಲಿಕ್ ಬಿಡು ನೀ ನೀ
ಏ ಬಿಡಣ, ನೀ ನಾ ಜಕ್ಕೊಂಡ್ ಬರ್ತೀನಿ ಬಾ ನೋಡಿ.
ಏ ನೀ ಅದಕ್ ನನ್ ಕೈ
ಬರ್ರಿ ಬರ್ರಿ ಬರ್ರಿ.
ಏಯ್ ನಿನಗೆ ಹೇಳಾಕತ್ತೀನಿ, ಕೇಳಿಸ್ತೈತಿಲ್ಲ?
ಏ ಯಪ್ಪ ಬಿಡು, ಅಲ್ಲಿ ನಿನ್ ಹೇಟ್ ಹೊಯ್ಕೊಳತ್ತಾಳ, ನೀ ಅದು ಕೈಯಪ್ಪ ಮುಟ್ಟಿ ಮಾತಾಡ್ತಿ.
ನೀವು ಹೋರಿ. ಏ ಅವ್ರಿಬ್ರು ಹೋಗ್ಲಿ ಬಿಡ.
ಇಲ್ಲ ಬರ್ರಿ, ಆಕಿ ಹಂಗೆ ಮಾತಾಡ್ತಾಳ ಬರ್ರಿ.
ಏಯ್ ಅವ್ರು ನೀವು ಹೋರಿ, ನೀವು ಹೋರಿ ಕುಡು ಹೋರಿ. ನೀವು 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 ನೀವೇ ಕೊಡ್ತೀನಿ ಅಂದ್ರಿ ಹೋರಿ ನೀವು.
ಯಾರ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರ? ಯಾರ್ ನೀ ಕೊಡ್ತೇನೆ, ನಾ ಕೊಡ್ಲೆ?
ನಾವು ಕುಡುಂಬರಿ
ಆಯ್ತಲ್ರಿ, ನಾವ ಕೊಡ್ತೇವೆ. ಏ ಬಾರ,
ಏ ನಾವ್ ಕೊಡ್ತೀವಿ.
ನಮ್ ಹಿಂದೆ ಬರ್ಬೇಡ್ರಿ, ಹಿಂದಿನ ಬಸ್ಸಿಗೆ ಬರ್ರಿ.
ಯಾಕ್ ನಾ ಹಿಂದಿನ ಬಸ್ಸಿಗೆ ಬರಲ್ಲ ನೋಡ್ರಿ, ಮುಂದಿನ ಬಸ್ಸಿಗೆ ಬರ್ತೀನ.
ನಿನಗ ಹೇಳಕತ್ತೀನಿ, ನಿನಗ ಬಾಯಾಗ ನಿನಗ ನಿನಗ
ಹಡ
ನಾ ಹೇಳಾಕತ್ತೀನಿ ಕೇಳ್ರಿ, ಸುಮ್ಮನೆ ತಲೆ ತಿನ್ನಾಕ ಹೋಗ್ಬೇಡ್ರಿ. ಏನೈತಿ ಇಲ್ಲೇ ಇಲ್ಲೇ ಬಗೆಹರ್ಸ್ಕೊಂಬಿಡು ಬರ್ರಿ.
ನಾಯಿಗತಿ ಮಾಡ್ತಾಳ, ನೀ ತಲೆ ಕೆಡ್ಸ್ಕೊಬೇಡ್ರಿ. ಬಾಳ
ನೀ ಹೇಳ ಮತ್ ನಿನ್ ಹೆಂಡತಿಗೆ
ಬಾಳ ಹುಚ್ಚನಾಗತ್ತೆ ಮಾಡ್ತಾಳ್ರಿ ಈಕಿ. ಯಾಕೆ ಹುಚ್ಚನಾಗತ್ತೆ ಮಾಡ್ತಾಳ ನೋಡ್ರಿ ಅಲ್ಲಿ.
ಅಂತ ಹುಚ್ಚನಾಯಿನ ಹೆಂಗ್ ಇಟ್ಕೊಂಡ್ಯೋ ನೀನ?
ಆಕಿ ಹಂಗೆ ಅದಾಳ ಬರ್ರಿ.
ಏಯ್ ನಿನಗೆ ಹೇಳಾಕತ್ತೀನಿ ಕೇಳಿಸ್ತೈತಿ ಇಲ್ಲಿ ನಿನಗ?
ನೀ ಏನ್ರಿ?
ಗಂಡ ಅವ ಏನ್ ನಾನು?
ಓ ಮಿಸ್ಟೇಕ್ ಆತ್ಲಾ, ನನ್ ಸೈಜ್ ಹತ್ತ ತಗೊಂಡ್ ಹೊಂಟಿದ್ದೆ.
ಹೆಂಡತಿ ನಾನು ಅವ ಅಕ್ಕಿ.
ನೀನು ಸೈಜ್ ಸೈಜ್ ಐತಾಳೆ ಒಯ್ದು ನಿಂದು.
ಬರ್ರಿ, ಮತ್ ಹಂಗ ಹಿಂಗ ಮಾತಾಡ್ದೆ ನಾವು ತವ್ರ ಮನಿಗೆ ಹೋಗಾಕಿನ.
ನಿಮ್ಮ ಅಪ್ಪ ಏನು ಕಟ್ಟದ ನಿನ್ನ ಮೊಳಕಲ್ ಹೊರತು ಗುದ್ದ ಕೊಲ್ತೀನಿ ನೋಡ್.
ಮತ್ ನಾ ತವ್ರ ಮನಿಗೆ ಹೋಗ್ತೀನಿ ನೋಡ್ ಮತ್ತ.
ಮತ್ತೆ ನಿನಗೆ ಹೇಳಾಕತ್ತೀನಿ ನಿನಗ.
ಓ ಪವಣ್ಯ, ಓ ಪವಣ್ಯ, ಹಂಗ ಹೊಡ್ಯಾಕ್ ಹೋಗ್ಬೇಡ.
ಬಡಿದು ಬಡಿದು ಮಾಡಿದೆ ಅಂದ್ರ
ಹೆಣ್ಮಗಳ ಮೊದ್ಲ ನಾ ಹೆಣ್ಮಗಳ ಮೊದ್ಲ ನಾಜೂಕದಾಳ ಈಕಿ, ಹೊಡಿಬೇಡ ಹಂಗ.
ಯಾಕೆ ಯಾಕ ಕಳ ಚುರ್ರ ಅನ್ನಕತ್ತ ತೆಗಿಕೊಡ್ದ?
ಅದು ನಾಜುಕದು ನನಗ್ ಗೊತ್ತ, ನಿನಗೆ ಹೆಂಗ್ ಗೊತ್ತಾ? ನೀ ಹೋಗು, ಕಂಪ್ಲೇಂಟ್ ಕೊಡ್ತಂದಿನ, ಕಂಪ್ಲೇಂಟ್ ಕೊಡು. ಏ ಬಾರ, ಅವ್ರ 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 ಏನ್ ಮಾಡ್ಕೋತಾರ ನೋಡ್ಕೋತೀನಿ.
ಅವಂಗ ಏನು ಅನ್ನಕ್ ಹೋಗ್ಬೇಡ,
ಆಗ ನಿನ್ನ ಮತ್ತೆ ಹೇಳಾಕತ್ತೀನಿ ನಿನಗ,
ಅವಂಗ ಏನು ಅನ್ನಕ್ ಹೋಗ್ಬೇಡ, ನೀ ಸ್ವಚ್ಛ ಹೇಳತ್ತಿನ.
ನಿನ್ನ ಮತ್ತೆ ನಿನ್ ಗುದ್ದಿನ ಕೊಲ್ತೀನಿ ನಿನಗ ನಿನ್ನ.
ಏ ನಡಿಯೋ ನೀನ್.
ಓ ಪವಣ್ಯ, ಹಂಗ ಮಾಡ್ಬೇಡ್ರಿ, ಹೆಣ್ಮಗಳಿಗೆ ಹಂಗ ಮಾಡ್ಬಾರ್ದು.
ಏ ಇಲ್ಲಿ ಬೇಡ, ಅಲ್ಲಿ ಕಟ್ಟಿಗೆ ಸಾವ್ಕಾರ ಕೂತಿರ್ತಾರ ಬಾ, ಅವ್ರ ಬಳಿ ನ್ಯಾಯ ಬಗೆಹರಿಸಿ. ನೀನ್ ಪೊಲೀಸ್ ಸ್ಟೇಷನ್ ಬೇಡ, ಬೇಡ ಬಿಡ, ಹೇಳಾಕತ್ತೀನಿ ಬಾಯಿ ಕಡಿ.
ಹಾ ಬರ್ರಿ ಬರ್ರಿ ಬರ್ರಿ. ಕೈ ಹಿಡ್ಕೊಂಡ ಹಂಗ್ಯಾಕ್ ಮಾಡ್ತೀನಿ ನೀನ?
ಮತ್ತೇನ್ ಹೆಗಲ ಮ್ಯಾಗ ಇಟ್ಕೊಂಡು ಹೋಗ್ತೀನಿ ನಿನಗನ.
ನಡಿ ಆ ಸಾಕಾರ್ದ
ನೀ ಮುಂದ್ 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 ಹೋಗಾಕ್ ಹೋಗ್ಬೇಡ ಎಲ್ಲದಕ್ಕೂ.
ನಮಸ್ಕಾರ ರೀ ಹರ್ಯಾರ.
ಹಿರಿಯರ
ನಮಸ್ಕಾರ ಹಿರಿಯರ್.
ಹಿರಿಯರ್ ಹಿರಿಯರ್.
ಹ್ಮ್ ನಮಸ್ಕಾರಪ್ಪ ನಮಸ್ಕಾರ.
ಏ
ಏನ್ ಏನ್ ನಡ್ದದ ನಿಮ್ ಗದ್ಲ?
ಹಾ ನೋಡಿದ್ರಿಲ್ರಿ, ಇಲ್ಲ ನಿಮ್ಗ್ ಹೆಂಗ್ ಮಾತಾಡಿದಳ್ರಿ. ಇದ ನೋಡ್ರಿ ನಮ್ಗ ಬಂದಿದ್ದು ಜಗಳಕ್ ಬಂದಿದ್ದ ಇದೇ ರೀ.
ಏ ತಡಿ ತಡಿ, ನೀ ಎತ್ತರ ಎತ್ತರ ಜೋರ್
ನಿಮ್ಗ್ ಇಲ್ಲ ಅಂತ ಹೇಳಿ ಮರ್ಯಾದೆ ಕೊಟ್ಲೇನ್ರಿ ಆಕಿ?
ನೀವು ನೀವು ಇಲ್ಲೇ ಸಾವ್ಕಾರ ಬಲ್ಲಿ ನ್ಯಾಯ ಬಗೆಹರಿಸಿದ್ರೆ ಹರಸ್ಕೋರಿ.
ಮಾತಾಡ್ಬೇಡ.
ಏ ಬಾರ ಹೋಗೋಣ ಬಾ, ನಾವು ಕಂಪ್ಲೇಂಟ್ ಕೊಡೋಣ ಬಾ.
ಯಾಕ್ರಿ ನಾವು ಸಾವ್ಕಾರ ಬಲ್ಲೆ ಯಾಕೆ ಬಂದಿರಿ ಈಗ?
ಬ್ಯಾಡ್ರಿ, ಇಲ್ಲ ಹರ್ಸಿಲ್ರಿ.
ನೀನು ಕೊಟ್ಟನೆ ಅಂದ್ರ ಮತ್ತೆ ನೀನ್ ಈಚೆ ಬಂದ್ ನಿಂದಿರ್ತಿಲ್ಲ.
ಈ ಯವ್ವ ಅಲ್ಲಿ ಬಿಸಿಲು ಹತ್ತಿ ಬಿಡ್ರಿಪ್ಪ, ಏನ್ ಸೊಲ್ಸ ಮಾಡ್ತೀರಿ
ಬಾರೋ ನೀನು ಬಾಯ್ ಕಡಿ, ಈ ಕಡೆ ಬಂದ್ ನಿಂದ್ರು.
ನೋಡು, ಮೊದಲ್ ನಿನ್ ಹೆಂಡತಿನ ನೆಟ್ಟಗ್ ಇಟ್ಕೊಂಡ್ ಕಲಿ.
ಅವ ನೋಡು
ಏ ಈ ಕಡೆ ಬರ್ತೀಯನ ಅಲ್ಲೇ ಹೋತೆ.
ರೀ?
ಇಲ್ಲ, ಸಮಾಧಾನ ಮಾಡತ್ತೀವಿ, ಬಾಳ ಅಳಾಕತ್ತಿದ್ಲ.
ಈಕೆಗೆ ಹೇಳ್ರಿ, ಬಡದು ಹೊಡೆದು ಮಾಡ್ತಾಳ್ರಿ ನಂಗ.
ಆಕಿನ ಸೈಜಿಗೆ ನೀ ಸೂಟ್ ಆಗಲ್ಲ, ಈ ಕಡೆ ಬನ್ನಿ.
ಇಲ್ಲ, ಅಳಾಕತ್ತಿದ್ಲಕಿ.
ಅಲ್ಲ ನೀವೇನ ಜಗಳ ಬಗೆಹರ್ಸಕ್
ಸಾವ್ಕಾರ.
ಈಗ ಈಗ ಹೇಳತ್ತೀನಿ, ಆಕಿನ್ ಜೋಡಿ ಜಗಳ ಮಾಡಕತ್ರ ಪಾಟ್ ಪಾಟ್ ಹೊಡ್ಸ್ಬಿಡ್ತೀನಿ ನೋಡ್ ನಾ ಈಗ.
ಏನು?
ನೋಡ್ರಿ ಹರ್ಯಾರ, ಸೊತ ಹಿರಿಯರ, ನನಗ್ ಮಾತ್ರ ಇವ್ ಬೇಕ್ರಿ, ಇವನ್ ಜೋಡಿ ಬಾಳೆ ಆಗುದಿಲ್ರಿ ನಂಗ.
ಏ ಏನ
ಅಲ್ಲ ಈಗ ಇದು ತಪ್ಪಿ ಇಲ್ಲ. ನಿನ್ ಹೆಣ್ತ್ಯಾರಪ್ಪ, ನಿನ್ ಗಂಡ ಯಾರು?
ಇವಾರಿ.
ಅಪೋಸಿಟ್ ಹೊಂದಾಣಿಕೆ ಆಗ್ಲಾಕತ್ತಿದ್ರಲ್ಲ.
ಏ ನಿಂಗ್ ಯಾರ್ ಬೇಕು ಅಂತ ಬೇಡ ಹೇಳ. ನೋಡ್ರಿ ಅವ ಹೇಳತ್ತ.
ನಿನಗ್ ಯಾರು ಬೇಕಪ್ಪ?
ಹಾ ಏ ಏನ್
ನಿನಗ್ ಯಾರು ಬೇಕ?
ಏನ್ರಿ
ಏನ್ ಏನ್ ಹೇಳಾಕತ್ತೀನಿ?
ಯಾರ್ ನೀನ?
ಓ ಪವಣ,
ಹಂಗ ಹೆಣ್ಮಕ್ಳಿಗೆ ಏನ್ ಸಿಟುಕ್ ಪುಟುಕ್ ಮಾಡ್ಬಾರ್ದು, ರಂಬಿಸ್ಬೇಕು.
ಯಾರ ನೀನ?
ನಂಗ ಇವನ್ ಜೋಡಿ ಬಾಯ ಮಾಡಕ್ ಆಗುದಿಲ್ರಿ.
ಹಾ, ಏನ್ ಮಾಡಣವ?
ನಿನ್ನ ಮುಂಗೈಲಿ ಹೊಡೆದು ಕೊಲ್ತೀನಿ ಮತ್ತೆ ನಿನಗ.
ನೋಡ್ರಿ ಹಿಂಗೆಲ್ಲ ಮಾಡ್ತಾನ್ರಿ.
ಏ ಯಾಕೋ ಹಂಗ್ಯಾಕ್ ಮಾಡತ್ತಿ?
ಅಲ್ರಿ ಸೌಕಾರ, ಓಣ್ಯಾಗ ಇಬ್ರು ಕೂಡಿ ಜಗಳಾಡಕತ್ತಿರು, ಸುಮ್ ಮಕ್ಕೊಂಡಿದ್ನಿ.
ಕೆಲಸ ಮಾಡಿ
ಏ ನಮ್ಗಿಲ್ರಿ,
ಬ್ಯಾಡ್ರಿ ಸೌಕಾರ, ನಮ್ದ್ಯಾಕ್ರಿ ಎಲ್ಲ ಬಿಟ್ಟು ನನ್ನ ಸಂಸಾರ ಚಲೋ ಐತಿ.
ಮತ್ತ ಅವ್ರಿಗೆ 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 ಹೊಂದಾಣಿಕೆ ಇತ್ತಂದ್ರ ನೀ ಯಾಕೆ ಅವನ ಗಂಟ್ಲ ಹಾಕೊಳತ್ತಿದಿ?
ಏನ್ ಮಾತಾಡತ್ತಾರ?
ಓ ಹರಿಯರ, ನಮಗ್ ಒಂದೊಂದ್ ಐತಿ ನಾ ಹೊತ್ತು.
ಏ ಏನ್ ಹೇಳಿ ಅವ್ರಿಗೆ? ಏ
ಹಾ,
ಬಾ ಇಲ್ಲಿ, ಅವ್ರ ಬಗೆಹರ್ಸಿ ಹೋಗುಮು. ಆ ಅವ್ರದ್ ಬ ನೀವ ಬಗೆಹರ್ಸ್ರಿ ಹರ್ಯಾರ, ಸ್ವಲ್ಪ ಹಿರಿಯರ್ರಿ ಬಗೆಹರ್ಸ್ರಿ.
ಏನ್ ಏನ್ ಹರಿದ ಹೇಳಿ ನಿಮ್ದು?
ಅವ್ರದ
ಇವ್ರ ಸೌಕಾರ, ಇವ್ರಪ್ಪ ಬ್ಯಾಡ್ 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 ಅನ್ನಕ್ಕಾಗಿ ತಂದು ಕಟ್ಟಾನ.
ಏನ್ ಹರಿ ಅಂತ ಹರಿರಿ.
ಹಾ,
ನಾಯಿ ಕಟ್ಟು ಅಂಕಕ್ ಬರಲ್ಲ, ನಾ ಕೈಗ್ ಬರಲ್ಲ. ಇದು ಇಂಥ ಹೆಣ್ಮಗಳು ಇದು. ಮುಂಜಾನೆ ವರ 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 ಒರ್ಯಾಡಿ ಇವ್ರು ಕೂಡ ಜಗಳಕ್ ಬಿದ್ದಾರ. ಕಂಪ್ಲೇಂಟ್ ಕೊಡಾಕ್ ಹೊಂಟಿದ್ರು, ಸುಮ್ ನಿಮ್ ಕಡೆ ನ್ಯಾಯ ಬಗೆಹರಿಸ್ತಾರ ಕರ್ಕೊಂಡ್ ಬಂದೇವ್ರಿ.
ಅದೆಲ್ಲ ಮತ್ತ್ ಈಗ ಅವ್ರವ್ರ ಜೋಡಿಯಾಗಿ ಹೊಂಟಾರ, ಮತ್ತ್ ನಂದೇನ್ ಕೇಳಾಕತ್ತಾರ?
ಓ ಏನ್ ಮಾತಾಡ್ರಿ ಮಾತಾಡ್ತೀರಿ ಹರ್ಯಾರ ಹಿರಿಯರ ನೋಡ್ರಿ ಹೆಂಗ್ ಮಾತಾಡ್ತೀರಿ.
ಏಯ್ ಏನ್ ಹೇಳಕತ್ತೀಯ ನೀ?
ನಂಗ ನಿಮ್ ಜೋಡಿ ಆಗುದಿಲ್ಲ. ನೋಡ್ರಿ ಹಿರಿಯರ, ನಾವು ಇಬ್ರು ಕೂಡ್ತೀವ್ರಿ, ಅವ್ರು ಪೊಲೀಸ್ ಕಳ್ಸ್ರಿ ಅಂತ.
ಏ ಇದೇನ್ ಗೊಂಬೆ ಆಟ ಮಾಡಿ ಏನ?
ನಂಗ ನಿಮ್ ಜೋಡಿ ಇರಕ್ ಆಗುದಿಲ್ಲ.
ಏ ತಮ್ಮ, ನೀ ಹೋಗಿ ಹೋಗ್ಬಿಡು.
ಆಯ್ತ್ರಿ.
ಈಗ ನಾನ ಕಳ್ಸಿನಿ, ಮುಂದಿಲ್ಲ ಅಂದ್ರ ಅವರೇ ಹೋಗ್ತಿದ್ರ. ಅವಾಗ ನಿನ್ನೆಲ್ಲಾ ಮಾನ ಮರ್ಯಾದೆ ಕಳ್ದ್ ಹೋಗ್ತಿದ್ರ. ಅದಕ್ಕೆ ಏನ್ ಮಾಡು, ಹೋಗಿ ಮದ್ವೆ ಆಗ್ಬಿಡು, ಚೆನ್ನಾಗಿ ನೀ ಸಂಸಾರ ಮಾಡ್ಕೊಂಡು ನೀನ್ ಹೋಗ್.
ಓ ಸಾವ್ಕಾರ ಏನ್ ಮಾತಾಡ್ತೀರಿ? ನಾ ಅಣ್ಣ ಅಂದಿನ್ರಿ.
ನಮ್ದು ಅಣ್ಣ ತಂಗಿ ಅಂತದು ಸಂಬಂಧ ಐತ್ರಿ ಸೌಕಾರ. ಅವ್ರ ನೀಚದ ಬುದ್ಧಿ ಅವ್ರ ಇಬ್ಬರದು.
ಆಯ್ತು ಆಯ್ತು, ಒಳ್ಳೆ ಮನಸ್ಸು ಚಲೋ ಐತಿ ನಿಮ್ದ.
ಆ ನನ್ನ ಹಾಟಕ್ ಬಿಡಲ್ರಿ, ನಾನ್ ಈಗ ಹೇಳಾತೀನಿ.
ಅಕ್ಕಿನ ಸಣ್ಣ ಕಡಿತೀನಿ ಇವತ್ತ ಸಿಕ್ತ ಅಂದ್ರ ಅಲ್ಲಿ ಓಣ್ಯಾಗ.
ಜಗಳ ಮಟ್ಟ ಕೇಳಿ ನೀ ಏನು? ಆ ಅವ್ರ್ಯಾಕ್ ಸಿಗ್ತಾರ, ನಿಮ್ ಶಿವಂಗ್ ಸಿಗ್ತಾರ, ಹೋಗ್ತಾರ ಅವ್ರು, ಹೋದ್ರ ಅವ್ರು.
ಅಟ್ಟ ಮಾಡನ್ರಿ.
ಅಲ್ರಿ, ಅವ್ರ ಅಪ್ಪಗ್ ಬ್ಯಾಡ್ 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 ಅಂದ್ರು ನಮ್ಮ ಅವ್ವ ಐದು ಗಂಟೆ ಹಾಕಿದ್ಳು. ಎಂತ ಕರಿಮ್ ಇರ್ಬೇಕು.
ಎಲ್ಲ ಅನುಭವಿಸಿ, ಈಗ ಅನುಭವಿಸ್ ಮಾಡ್ಕೊಂಡ್ ಅನುಭವಿಸಿ.
ಆಯ್ತ್ ಬಿಡಣ್ಣ, ಬರ್ಲಿ ನಾ ನೋಡ್ಕೋತೀನಿ.
ಸಮಾಜ ಕೆಟ್ಟ ಹೋಗ್ಬಿಟ್ಟೈತಿ. ನೋಡಿ, ಹೆಂಗ್ ಮುಂದೆ ಅಕ್ರಮ ಸಂಬಂಧ, ಪಾಪ ಅವ್ನ್ ಕತಿ ಮುಗಿದೋತತಿ. ವಿಚಿತ್ರ ಐತಿ ಸಮಾಜ, ವಿಚಿತ್ರ ಆಗ್ಬಿಟ್ಟೈತಿ.